ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು scholarship ಬಗ್ಗೆ. ಎಷ್ಟೋ ವಿದ್ಯಾರ್ಥಿಗಳಿಗೆ ಈ scholarship ಬಗ್ಗೆ ಗೊತ್ತೇ ಇಲ್ಲ. ಎಸ್ ಬಿ ಐ ಫೌಂಡೇಶನ್ ಅವರು ಸ್ಕೂಲಿಂದ ಹಿಡಿದು ಪಿ ಎಚ್ ಡಿ ವರೆಗೂ ಕೂಡ ಅತ್ಯಂತ ಹೆಚ್ಚಿನ ಅಮೌಂಟ್ ಅನ್ನು ಕೂಡ ಕೊಡ್ತಾ ಬರ್ತಿದ್ದಾರೆ. ವಿದ್ಯಾರ್ಥಿಗಳ Education ಗೆ ಎಷ್ಟು ಹೆಲ್ಪ್ ಆಗ್ಬೇಕೋ ಆ ರೀತಿನಲ್ಲಿ ಪ್ರತಿ ವರ್ಷವೂ ಕೂಡ ಕೊಡ್ತಾ ಬರ್ತಾ ಇದ್ದಾರೆ. ಅದು ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ಗೊತ್ತಿದ್ದವರು ಅಪ್ಲೈ ಮಾಡ್ತಿದ್ದಾರೆ, ಗೊತ್ತಿಲ್ಲದೆ ಇದ್ದವರು ಅಪ್ಲೈ ಮಾಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಇದೇ ತರದ ಹಲವಾರು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಅನ್ಕೋತೀನಿ. ಜೊತೆಗೆ ಈ ವಿಡಿಯೋ ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ, ದಯಮಾಡಿ ಶೇರ್ ಮಾಡಿ. ಇವತ್ತು ಯಾವ ಯಾವ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಅಮೌಂಟ್ ಅನ್ನ ಕೊಡ್ತಾ ಇದ್ದಾರೆ, ಅದಕ್ಕೆ ಏನು ಡಾಕ್ಯುಮೆಂಟ್ ಬೇಕು, ಏನು ಎಲಿಜಿಬಿಲಿಟಿ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನೋಡೋಣ. ಬನ್ನಿ ವಿಡಿಯೋ ಆರಂಭ ಮಾಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಆರಂಭ ಮಾಡೋಣ. ಮೊದಲನೇ ಪಾಯಿಂಟ್, ಯಾರು ಈ scholarship ನ ಕೊಡ್ತಾ ಇದ್ದಾರೆ ಅಂತ. ಎಸ್ ಬಿ ಐ ಫೌಂಡೇಶನ್ ಅವರು ಈ scholarship ನ ಕೊಡ್ತಾ ಇದ್ದಾರೆ. ಅದಕ್ಕೊಂದು ಹೆಸರಿಟ್ಟಿದ್ದಾರೆ, ಅದು S B I F Asha scholarship programme for overseas ಎಂತಕ್ಕಂತ ಒಂದು scholarship ನ ಕೊಡ್ತಾ ಇದ್ದಾರೆ. ಈ ಹೆಸರಲ್ಲಿ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಅರ್ಹತೆ ಏನು ಅಂತ ನೀವು ಕೇಳೋದಾದ್ರೆ, ಮೊದಲನೇದಾಗಿ ಅವ್ರು ಹೇಳ್ತಾರೆ, ನೀವು ವಿದೇಶಿ ವಿಶ್ವವಿದ್ಯಾಲಯದಲ್ಲಿ ಓದ್ತಾ ಇರ್ಬೋದು, ಅದು ಕೂಡ ಎಲಿಜಿಬಿಲಿಟಿ ಇದೆ. ಇನ್ನು ದೇಶದ ಯಾವುದೇ ವಿಶ್ವವಿದ್ಯಾಲಯಗಳಲ್ಲಿ ಓದ್ತಾ ಇರ್ಬೋದು, ಯಾವುದೇ ಕಾಲೇಜುಗಳಲ್ಲಿ ಓದ್ತಾ ಇರ್ಬೋದು, ಅದು ಕೂಡ ಎಲಿಜಿಬಿಲಿಟಿ ಇದೆ ಎಂಬುದಾಗಿ ಹೇಳ್ತಾರೆ. ಇನ್ನು ವಿಶ್ವವಿದ್ಯಾಲಯಗಳಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಗಿಂತ ಏನಾದ್ರೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಅದಕ್ಕಾಗೂ ಕೂಡ ನಾವು ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಅದು ಲೈಕ್ ಪಿ ಎಚ್ ಡಿ ಆಗ್ಬೋದು, ಪೋಸ್ಟ್ ಪಿ ಎಚ್ ಡಿ ಆಗ್ಬೋದು, ಹೀಗೆ ಹಲವಾರು ಏನು ಪೋಸ್ಟ್ ಗ್ರಾಜುಯೇಷನ್ ಮುಗಿದ ಮೇಲೆ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇರ್ತಾರೋ ಹೈಯರ್ ಸ್ಟಡಿ ಅಂತ ಒಂದು ಅತ್ಯಂತ ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಏನ್ ಮಾಡ್ತಾ ಇರ್ತಾರೋ ಅದಕ್ಕೂ ಕೂಡ ನಾವು scholarship ನ ಕೊಡ್ತಾ ಇದೀವಿ ಎಂಬುದಾಗಿ ಹೇಳ್ತಾ ಬರ್ತಾ ಇದ್ದಾರೆ. ಇನ್ನು ನೀವು ಹಿಂದಿನ ವರ್ಷದಲ್ಲಿ ಏನು ಕಾಲೇಜುಗಳಲ್ಲಿ ಓದಿದ್ರೋ ಅದರಲ್ಲಿ ಮಿನಿಮಮ್ ಸೆವೆಂಟಿ ಫೈವ್ ಪರ್ಸೆಂಟ್ ನೀವು ಅಂಕವನ್ನ ತೆಗೆದಿರ್ಬೇಕು, ಅದು ಎಲಿಜಿಬಲ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಪಿ ಎಚ್ ಡಿ ಏನಾದ್ರು ನೀವು ಏನಾದ್ರು ಎನ್ರೋಲ್ ಮಾಡ್ತಾ ಇದ್ರೆ ಅದಕ್ಕೆ ನಾವು ಕೊಡ್ಬೇಕು ಅಂದ್ರೆ ನೀವು ಎನ್ರೋಲ್ ಮಾಡಿರ್ಬೇಕು, ಟಾಪಿಕ್ ನ ಚೂಸ್ ಮಾಡಿರ್ಬೇಕು ಅಂತ ಹೇಳ್ತಾರೆ. ನಾನು ವೆಬ್ಸೈಟ್ ಅಡ್ರೆಸ್ ಅನ್ನ ಕೊಟ್ಟಾಗ ಅಲ್ಲಿ ಹಲವಾರು ಟಾಪಿಕ್ ಗಳನ್ನ ಅವರು ತೋರಿಸ್ತಾರೆ, ಅದನ್ನ ನೋಡ್ಕೊಳ್ಳಿ. ಆ ಟಾಪಿಕ್ ಅಲ್ಲಿ ನೀವೇನಾದ್ರು ರಿಸರ್ಚ್ ಮಾಡ್ತಾ ಇದ್ರೆ ನಿಮ್ಗೆ ಅತ್ಯಂತ ಹೆಚ್ಚು ಹಣವನ್ನ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಆದಾಯದ ಮಿತಿಯನ್ನು ಕೂಡ ಹಾಕಿದ್ದಾರೆ. ನೀವೇನಾದ್ರೂ ಪಿ ಎಚ್ ಡಿ ಏನಾದ್ರೂ ಎನ್ರೋಲ್ಮೆಂಟ್ ಮಾಡಿದ್ರೆ ನಿಮ್ಗೆ ಗರಿಷ್ಠ ಆರು ಲಕ್ಷ ವಾರ್ಷಿಕ ಆದಾಯ ಇರಬೇಕು, ಅದಕ್ಕಿಂತ ಹೆಚ್ಚು ಇರಬಾರ್ದು, ಅದಕ್ಕಿಂತ ಕಡಿಮೆ ಇದ್ರೆ ಏನ್ ತೊಂದರೆ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇನ್ನು ಉಳಿದಂತೆ ಬೇರೆ ಬೇರೆ ಕೋರ್ಸ್ಗಳು ಅಂದ್ರೆ ಡಿಗ್ರಿ, ಪೋಸ್ಟ್ ಗ್ರಾಜುಯೇಷನ್ ಆ ತರ ಇದ್ರೆ ಅಲ್ಲಿ ಮೂರ್ ಲಕ್ಷ, ಎರಡು ಲಕ್ಷ ಈ ತರ ಎಲ್ಲ ಆದಾಯದ ಮಿತಿಯನ್ನು ಹಾಕಿದ್ದಾರೆ. ನಾನು ವೆಬ್ಸೈಟ್ ಅಡ್ರೆಸ್ ಕೊಟ್ಟಾಗ ಅದರಲ್ಲಿ ಡೀಟೇಲ್ಸ್ ಹೇಳ್ತಾರೆ, ಯಾವ್ಯಾವ ಕೋರ್ಸ್ಗೆ ಎಷ್ಟೆಷ್ಟು ನೀವು ಆದಾಯ ಮಿತಿಯನ್ನ ಹೊಂದಿರ್ಬೇಕು ಅಂತೇಳಿ. ನೀವು ಹಾಕುವಾಗ ಯಾವ್ದಕ್ಕೆ ಹಾಕ್ತಿರೋ ಅದರಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ, ಇಷ್ಟು ಆದಾಯದ ಮಿತಿ ಇರಬೇಕು ಅಂತೇಳಿ. ಅದನ್ನ ನೋಡ್ಕೊಂಡು ನೀವು ಹಾಕಿ. ನಾನು over all P H D ವರೆಗೆ ಎಷ್ಟು ಕೊಡ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡಕ್ಕೆ ಹೋಗ್ತಾ ಇದ್ದೀನಿ ನಿಮ್ಗೆ. ಇನ್ನು ಆರ್ಥಿಕ ನೆರವನ್ನ ಎಷ್ಟು ಕೊಡ್ತೀವಿ ಅಂತ ಹೇಳುವಾಗ ಅವರೇ ಹೇಳ್ತಾರೆ, ಗರಿಷ್ಠ ಎರಡು ಲಕ್ಷದವರೆಗೆ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಕನಿಷ್ಠ ಹದಿನೈದು ಸಾವಿರನು ಕೂಡ ಇದೆ, ಸ್ಕೂಲು ಕಾಲೇಜ್ಗೆಲ್ಲ ಹದಿನೈದು ಸಾವಿರನು ಇದೆ. ನೀವೇನಾದ್ರೂ ಹೈಯರ್ ಸ್ಟಡಿ ಅಂತ ಮಾಡ್ತಾ ಇದ್ರೆ ಗರಿಷ್ಠ ಎರಡು ಲಕ್ಷದವರೆಗೂ ಕೂಡ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಜೊತೆಗೆ ಇದು ಎಲ್ಲಾ ವರ್ಗದ ವಿದ್ಯಾರ್ಥಿಗಳಿಗೂ ಕೂಡ ಕೊಡ್ತೀವಿ ಎಂಬುದಾಗಿ ಹೇಳ್ತಾರೆ. ಇಲ್ಲಿ ಒಂದು ಕಂಡೀಷನ್ ಹಾಕ್ತಾರೆ, ಅದೇನಪ್ಪಾ ಅಂತ ಹೇಳಿದ್ರೆ ಗರಿಷ್ಠ ಎರಡು ಲಕ್ಷ ಕೊಡ್ತೀವಿ, ನೀವೇನಾದ್ರೂ ಆ ಕೋರ್ಸ್ಗೆ ಆಗ್ತಕ್ಕಂತ ಖರ್ಚುಗಳು ಮತ್ತೆ ಏನಾದ್ರೂ ಇದ್ರೆ ನೀವು ಕೋರ್ಸ್ಗೆ ಆಗ್ತಕ್ಕಂತ ಖರ್ಚನ್ನ ತಗೋಬಹುದು ಅಥವಾ ನೀವು ಅಡ್ಮಿಷನ್ ಫೀಸ್ ಅನ್ನ ತಗೋಬಹುದು. ಇದರಲ್ಲಿ ಯಾವ್ದು ಕಡಿಮೆ ಇರುತ್ತೋ ಅದನ್ನ ಕೊಡ್ತಾರೆ. ಈಗ ಎಕ್ಸಾಂಪಲ್ ನಿಮ್ಗೆ ಅಡ್ಮಿಷನ್ ಆಗ್ಲಿಕ್ಕೆ ಸುಮಾರು ಒಂದೂವರೆ ಲಕ್ಷ ಆಗಿದೆ ಅಂತ ಅನ್ಕೊಳ್ಳಿ. ಇನ್ನು ನೀವು ಇಡೀ ಕೋರ್ಸ್ ಖರ್ಚು ಸುಮಾರು ಒಂದ್ ಲಕ್ಷ ಆಗತ್ತೆ ಅಂತ ಅನ್ಕೊಳ್ಳಿ. ನಿಮ್ಗೆ ಅವ್ರು ಕೊಡ್ತಕ್ಕಂಥದ್ದು ಒಂದು ಲಕ್ಷ, ಒಂದೂವರೆ ಲಕ್ಷ ಕೊಡಲ್ಲ. ಅಂದ್ರೆ ನೀವು ಖರ್ಚು ಮಾಡ್ತಕ್ಕಂತ ಹಣದಲ್ಲಿ ಯಾವ್ದು ಕಡಿಮೆ ಇರುತ್ತೋ ಅದನ್ನ ಅವರು ನಿಮ್ಗೆ ಕೊಡ್ತಾ ಹೋಗ್ತಾರೆ. ಅದನ್ನ ಮೊದಲೇ ಹೇಳಿದ್ದಾರೆ. ಇನ್ನು ದಾಖಲೆಗಳನ್ನ ನೋಡುವಂತ ಸಂದರ್ಭದಲ್ಲಿ ಮೊದಲನೇದಾಗಿ ನೀವೇನಾದ್ರೂ ಪಿ ಎಚ್ ಡಿಗೆ ಎನ್ರೋಲ್ಮೆಂಟ್ ಇದ್ರೆ ನೀವು ಆ ಒಂದು ಟಾಪಿಕ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಎನ್ರೋಲ್ಮೆಂಟ್ ಆಗಿರ್ಬೇಕು. ಮೊದಲನೇ ವರ್ಷಕ್ಕೆ ಎನ್ರೋಲ್ಮೆಂಟ್ ಆಗಿರ್ಬೇಕು ಪಿ ಎಚ್ ಡಿಗೆ, ಆ ದಾಖಲೆಯನ್ನ ನೀವು ಕೊಡ್ಬೇಕು. ಇನ್ನು ನೀವು ಡಿಗ್ರಿ, ಪಿ ಜಿ ಅಂತ ಹೇಳಿದ್ರೆ ಹಿಂದಿನ ವರ್ಷದ ಒಂದು ಮಾರ್ಕ್ಸ್ ಕಾರ್ಡ್ ಇದ್ರೆ ಸಾಕು, ತೊಂದರೆ ಇಲ್ಲ ಅಂತಕ್ಕಂಥದ್ದು. ಅದಾದ್ಮೇಲೆ ಐಡೆಂಟಿಟಿ ಪ್ರೂಫ್ ಇರ್ಬೇಕು. ಐಡೆಂಟಿಟಿ ಪ್ರೂಫ್ಗೆ ನಿಮ್ಗೆ ಆಧಾರ್ ಈ ತರದ ಕಾರ್ಡ್ಗಳನ್ನ ಕೊಡ್ಬೋದು. ಅದಾದ್ಮೇಲೆ ನಿಮ್ಗೆ ಅಡ್ಮಿಷನ್ ಪ್ರೂಫ್ ಇರ್ಬೇಕು. ಅಡ್ಮಿಷನ್ ಆಗಿರ್ತೀರಿ, ಅದರಲ್ಲಿ ನಿಮ್ಗೆ ಒಂದು ಅಡ್ಮಿಷನ್ ನಂಬರ್ ಕೊಟ್ಟಿರ್ತಾರೆ, ಜೊತೆಗೆ ಅಪ್ಲಿಕೇಶನ್ಸ್ ಇರುತ್ತೆ ಅಥವಾ ಒಂದು ಫೀಸ್ ರೆಸಿಪ್ಟ್ ಕೊಟ್ಟಿರ್ತಾರೆ. ಈ ತರ ಯಾವ್ದಾದ್ರು ಪ್ರೂಫ್ ಇರುತ್ತೆ, ಅದನ್ನ ನೀವು ಬೇಕಾದ್ರೆ ಕೊಡ್ಬೋದು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬ್ಯಾಂಕ್ ಡೀಟೇಲ್ಸ್ ಇರಬೇಕು. ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಪೇರೆಂಟ್ಸ್ ನ ಕೊಡ್ಬೋದು, ಏನು ತೊಂದರೆ ಇಲ್ಲ ಅಂತಕ್ಕಂಥದ್ದು. ಅದನ್ನ ಹೊರತುಪಡಿಸಿದಂತೆ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ನಿಮ್ಗೆ ಫಾರ್ಮ್ ಸಿಕ್ಸ್ಟೀನ್ ಎ ಆರ್ ಇರ್ಬೋದು ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಆ ಒಂದು ತಹಸೀಲ್ದಾರಿಂದ ಏನ್ ತಗೊಳ್ತೀರೋ ಆ ಒಂದು ಪ್ರೂಫ್ ಇನ್ಕಮ್ ಸರ್ಟಿಫಿಕೇಟ್ ಗೆ ಇರಬೇಕು ಅಂತಕ್ಕಂಥದ್ದು. ಉಳಿದಂತೆ recent passport size colour photo ಇರಬೇಕು ಅಂತಕ್ಕಂಥದ್ದು. ಇದಿಷ್ಟನ್ನ ನೀವು ದಾಖಲೆಯಾಗಿ ಇಟ್ಕೊಂಡು ಆನಂತರದಲ್ಲಿ ಅಪ್ಲೈ ಮಾಡೋಕ್ ಹೋಗ್ಬೇಕು. ಇವನ್ನೆಲ್ಲವನ್ನ ನೀವು ಅಪ್ಲೋಡ್ ಮಾಡ್ಬೇಕಾಗತ್ತೆ. ಆ ದಿಶೆಯಿಂದಾಗಿ ಇವನ್ನೆಲ್ಲ ತೆಗೆದು ಇಟ್ಕೊಂಡು ಆನಂತರದಲ್ಲಿ ಅಪ್ಲೈ ಮಾಡೋದಕ್ಕೆ ಹೋಗಿ ಅಂತಕ್ಕಂಥದ್ದು. ಇನ್ನು ಯಾರ್ಯಾರಿಗೆ ಕೊಡ್ತಾರೆ ಈ scholarship ನ ಅಂತ ನೀವು ನೋಡೋದಾದ್ರೆ ಎಲ್ಲಾ ವರ್ಗದ ವಿದ್ಯಾರ್ಥಿಗಳಿಗೆ ಕೊಡ್ತಿದ್ದಾರೆ.
ಅದರಲ್ಲಿ ವಿಶೇಷ ಆದ್ಯತೆಯನ್ನು ಕೂಡ ಹೇಳ್ಬಿಟ್ಟಿದ್ದಾರೆ. ಅದು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಕೊಡ್ತೀವಿ, ಇನ್ನು ಹೆಣ್ಮಕ್ಳಾಗಿದ್ರೆ ಅದರಲ್ಲೂ ಕೂಡ ಆದ್ಯತೆಯನ್ನ ನಾವು ಕೊಡ್ತೀವಿ ಎಂಬುದಾಗಿ ಹೇಳ್ತಾರೆ. ಜೊತೆಗೆ ಪ್ರತಿಭಾವಂತ ವಿದ್ಯಾರ್ಥಿಗಳೇನಾದ್ರು ಇದ್ರೆ ಅವ್ರಿಗೆ ಖಂಡಿತ ನಾವು ಆದ್ಯತೆಯನ್ನ ಕೊಟ್ಟು scholarship ನ ಕೊಡ್ತೀವಿ ಎಂಬುದಾಗಿ ಕೂಡ ಹೇಳ್ತಾ ಬರ್ತಿದ್ದಾರೆ ಅಂತಕ್ಕಂಥದ್ದು. ಇನ್ನು ಅರ್ಜಿ ಹಾಕುವ ವಿಧಾನ ಅಂತ ಹೇಳೋದ್ರೆ ಆನ್ಲೈನ್ ನಲ್ಲಿ ನೀವು ಹಾಕಬೇಕು. ನಾನು ಈ ಆನ್ಲೈನ್ ಅಡ್ರೆಸ್ ಅನ್ನು ಕೂಡ ಕೊಟ್ಟಿರ್ತೀನಿ. ಆನ್ಲೈನ್ ಅಡ್ರೆಸ್ ಈ ತರ ಇದೆ: W W W dot B four S dot in bar Praja bar S B I F S twelve ಅಂತಿದೆ. ನಾನು ಇದನ್ನ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಜೊತೆಗೆ ಇಲ್ಲಿ ವಿಡಿಯೋ ಕೆಳಗಡೆ ಅದನ್ನ ಟೈಪ್ ಮಾಡಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಆನಂತರದಲ್ಲಿ ನೀವು ಡೈರೆಕ್ಟ್ ಆಗಿ ಹೋಗ್ಬೋದು ಅಂತಕ್ಕಂಥದ್ದು. ಉಳಿದಂತೆ ಕೊನೆಯದಾಗಿ ಲಾಸ್ಟ್ ಡೇಟ್ ಯಾವ್ದು ಅಂತ ನೀವು ಕೇಳೇ ಕೇಳ್ತೀರಾ. ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿದೆ. ಅಲ್ಲಿವರೆಗೆ ಕಾಯ್ಬೇಡಿ, ಆದಷ್ಟು ಬೇಗ ಹೋಗಿ. ಯಾಕೆಂತ ಹೇಳಿದ್ರೆ ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ಕೆಲವು ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ನೀವು ಅದನ್ನ ನಿವಾರಿಸ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತೆ ಡಾಕ್ಯುಮೆಂಟ್ ಏನೇನ್ ಕೇಳ್ತಾ ಇದಾರೆ ಏನು ಅಂತಕ್ಕಂಥದ್ದನ್ನ ಮತ್ತೆ ಮತ್ತೆ ನೀವು ವೆರಿಫೈ ಮಾಡಿ ಆನಂತರದಲ್ಲಿ ನೀವು ಅದನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳಿರೋ ಡಾಕ್ಯುಮೆಂಟ್ ಆಲ್ಮೋಸ್ಟ್ ಆಲ್ ನಿಮ್ಗೆ ಬೇಕಾಗತ್ತೆ. ಉಳಿದಂತೆ ಏನಾದ್ರೂ ಬೇಕು ಅಂದಾಗ ನೀವು ಒದಗಿಸ್ಕೊಡ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನೀವು ಆದಷ್ಟು ಬೇಗ ವೆಬ್ಸೈಟ್ಗೆ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡು ದಾಖಲಾತಿಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಅಪ್ಲೈ ಮಾಡಿ. ಆನಂತರದಲ್ಲಿ ಅವರು ಫೋನ್ ಕಾನ್ವರ್ಸೇಷನ್ ಮಾಡ್ತಾರೆ, ನಿಮ್ಗೆ ಇಮೇಲ್ ಮಾಡ್ತಾರೆ, ಉಳಿದಂತೆ ಎಲ್ಲ ವಿಚಾರಗಳನ್ನು ಅವರು ಕರೆಸ್ಪಾಂಡೆನ್ಸ್ ಮಾಡ್ತಾರೆ. ನಿಮ್ ಜೊತೆ ಅವರು ಕಮ್ಯುನಿಕೇಟ್ ಮಾಡೇನೆ ನಿಮ್ಮ ಅಪ್ಲಿಕೇಶನ್ ಎಲ್ಲ ಫೈನಲ್ ಮಾಡಿ ಆಮೇಲೆ ಸ್ಕ್ರೂಟ್ನಿ ಮಾಡಿ ಆ ಸೆಲೆಕ್ಷನ್ ಲಿಸ್ಟ್ ನ ಹಾಕ್ತಾರೆ ಅಂತಕ್ಕಂಥದ್ದು. ಇದಿಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿದೆ ಪ್ರೀತಿಯ ವೀಕ್ಷಕರೇ. ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಜೊತೆಗೆ ಯಾವ ಮಾಹಿತಿ ನಿಮ್ಗೆ ಇನ್ನು ಬೇಕು ಅಥವಾ ಇದು ನಿಮ್ಗೆ ಅರ್ಥ ಆಯ್ತಾ ಇಲ್ವಾ ಅಥವಾ ನಿಮ್ಗೆ ಮತ್ತೆ ಯಾವ್ದಾದ್ರು ವಿಚಾರ ಬೇಕಾ, ದಯವಿಟ್ಟು ಕಾಮೆಂಟ್ ಮಾಡಿ. ಇದೇ ರೀತಿಯಾದ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.